State ಪಾಲಿಟಿಕ್ಸ್ನಿಂದ ಇಂಟರ್ನ್ಯಾಷನಲ್ ಪಾಲಿಟಿಕ್ಸ್ ತನಕ ಹೋಗೋಣಂತೆ ಇವತ್ತಿನ ನ್ಯೂಸ್ ಅವರ್ನಲ್ಲಿ. ಒಂದು ಇವತ್ತಿನಿಂದ ನ್ಯೂಸ್ ಅವರ್ನಲ್ಲಿ ಒಂದು ಸಣ್ಣ ಬದಲಾವಣೆ. ಮುಂಚೆ ಸಾಮಾನ್ಯವಾಗಿ ಎಂಟು ಗಂಟೆ ಐವತ್ತೊಂದು ನಿಮಿಷ ಐವತ್ತೆರಡು ನಿಮಿಷಕ್ಕೆ ಒಂದು ನಾಲ್ಕೈದು ನಿಮಿಷದ ಒಂದು ಬ್ರೇಕ್ ತಗೋತಿದ್ವಿ. ಇವತ್ತಿನಿಂದ ದೊಡ್ಡದು ಒಂದು ಬ್ರೇಕ್ ಬೇಡ, ಚಿಕ್ಕ ಚಿಕ್ಕದು ಎರಡು ಬ್ರೇಕ್ ತಗೊಳ್ಳೋಣ ಅಂತ ಎಂಟು ನಲವತ್ತೈದರ ಸುಮಾರಿಗೆ. ಆ ರೀತಿಯಾಗಿ ಒಂದು ಸಣ್ಣ ಬದಲಾವಣೆ. Hope you like it. ಎಷ್ಟು ಅಂತ ವೇಟ್ ಮಾಡ್ತೀರಿ, ಈಗ ಬರುತ್ತೆ ಈಗ ಬರುತ್ತೆ ಅಂತ. ದೊಡ್ಡ ಬ್ರೇಕ್, ಚಿಕ್ಕ ಬ್ರೇಕ್ ಮಾಡ್ಕೊತಾ ಇದ್ದೀವಿ ಅಷ್ಟೇ. ಸುದ್ದಿಗೆ ಹೋಗೋಣಂತೆ. ಅಧಿಕಾರ ಹಸ್ತಾಂತರ. ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾರ, ಎರಡೂವರೆ ವರ್ಷಕ್ಕೆ ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಬಿಟ್ಟುಕೊಡ್ತಾರ. ಬಿಟ್ಟುಕೊಡ್ತಾರ ಡಿ ಕೆ ಶಿವಕುಮಾರ್ ಅವರು ತಮ್ಮದೇ ಭಾಷೆಯಲ್ಲಿ ಹೇಳಿದ ಹಾಗೆ ಒದ್ದು ಕಿತ್ಕೋತಾರ. ಚರ್ಚೆ ರಾಜಕಾರಣದಲ್ಲಿ ಅದರ ಸುತ್ತಲೂ. ಹೋದಲ್ಲಿ ಬಂದಲ್ಲಿ ಜನ ಇದನ್ನು ಬಿಟ್ಟರೆ ಇನ್ನೇನು ರಾಜಕಾರಣದ ಬಗ್ಗೆ ಕೇಳ್ತಾ ಇಲ್ಲ. ಏನಾಗತ್ತೆ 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 ಏನಾಗತ್ತೆ, ಇದೆಲ್ಲದಕ್ಕೂ ಕಳಶ ಇಟ್ಟಂತೆ ಯಾರ್ಯಾರೋ ಮಾತಾಡ್ತಿದ್ರು. ಸಾಮಾನ್ಯವಾಗಿ ಈ ವಿಷಯದಲ್ಲಿ ಮಾತಾಡ್ತಾ ಇದ್ದವರು ಅಂದರೆ ಯಾರು ಅಂದ್ಕೋತಿದ್ವಿ ನಾವು? D K Shivakumar, D K Suresh, Shivaganga Basavaraju ಇತ್ಯಾದಿ ಇತ್ಯಾದಿ ಡಿ ಕೆ ಶಿವಕುಮಾರರ ಪರವಾಗಿ. ಇದರ ವಿಷಯದಲ್ಲಿ ರಿಯಾಕ್ಟ್ ಮಾಡುವ ತಂಡ ಸಿದ್ದರಾಮಯ್ಯನವ್ರ ಕಡೆ ದೊಡ್ಡದಿದೆ. Siddaramaiah, Satish Jarkiholi, K N Rajanna, M B Patil, Parameshwar ಅವರು ಬಹಳ ದಿವಸದಿಂದ ವೀರಪ್ಪ ಮೊಯ್ಲಿಯವ್ರ ಬಗ್ಗೆ ಏನು ಸುದ್ದಿ ಇರಲಿಲ್ಲ. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರದ ಆಕಾಂಕ್ಷಿಯವರು ಅನ್ನೋದಷ್ಟೇ ಸುದ್ದಿ ಇತ್ತು. ಅದಾದಮೇಲೆ ಏನು ಸುದ್ದಿ ಇಲ್ಲ ನೋಡಿ. ಈಗ ಕಾರ್ಕಳದ ಒಂದು ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಕುಟುಂಬೋತ್ಸವ ಅಂತ ಒಂದು ಕಾರ್ಯಕ್ರಮ, ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆನಂತರ ಡಿ ಕೆ ಶಿವಕುಮಾರ್ ಅವರು ಅಲ್ಲೇ ಬಂದಿದ್ದರು. ಮಾರಿಗುಡಿ ದೇವಸ್ಥಾನದಲ್ಲಿ ಒಂದು ಬ್ರಹ್ಮ ಕಳಶೋತ್ಸವ ಕಾರ್ಯಕ್ರಮ. ಕಾರ್ಕಳ ವೀರಪ್ಪ ಮೊಯ್ಲಿಯವರು ಊರು, ಅವರ ಊರಿನ ಕಾರ್ಯಕ್ರಮ ಅವರು ವೇದಿಕೆಯ ಮೇಲಿದ್ರು. ಏನು ಮಾತು ಅಂತ ಆಡ್ಬಿಟ್ರು ಅಂದರೆ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವುದನ್ನು ಯಾರೂ ತಪ್ಪಿಸೋದಕ್ಕಾಗೋದಿಲ್ಲ. It is a settled matter. ಕೋಟಿ ಕೋಟಿ ಪ್ರಯತ್ನ ಪಟ್ಟರು ಏನೂ ಆಗೋದಿಲ್ಲ, ಯಾರೂ ಕೂಡ ಆತಂಕ ಪಡಬೇಕಾದ ಅವಶ್ಯಕತೆ ಇಲ್ಲ. ಟೀಕೆ ಮಾಡುವವರು ವೈಯಕ್ತಿಕ ತೃಪ್ತಿಗೆ ಟೀಕೆ ಮಾಡಬಹುದು. ಮುಖ್ಯಮಂತ್ರಿ ಹುದ್ದೆ ಯಾರೂ ಕೊಡುವ ವರ ಅಲ್ಲ, ಅದು ಡಿ ಕೆ ಶಿವಕುಮಾರ್ ಅವರು ಸಂಪಾದನೆ ಮಾಡಿರುವ ಶಕ್ತಿ ಅಂದರು. ಸಂಪಾದನೆ ಮಾಡಿರುವ ಶಕ್ತಿ ಅದು. ಡಿ ಕೆ ಶಿವಕುಮಾರ್ ಅವರೇ, ಯಾರು ಏನೇ ಮಾತಾಡ್ಕೊಳ್ಳಿ, ನೀವು ಮಾತ್ರ ಯಾವುದಕ್ಕೂ ಪ್ರತಿಕ್ರಿಯೆ ಕೊಡಬೇಡಿ ಅಂತ ಹಿರಿಯ ರಾಜಕಾರಣಿಯಾಗಿ ವೇದಿಕೆಯ ಮೇಲೆ ಡಿ ಕೆ ಶಿವಕುಮಾರ್ ಒಂದು ಸಲಹೆನೂ ಕೊಟ್ಟರು. ಒಂದು ಸಲ ಕೇಳಿಸ್ಕೊಂಬಿಡಿ ಸ್ಪೀಚನ್ನು.
ಶಿವಕುಮಾರ್ ಅವರು ಅವರನ್ನ ಪ್ರಪ್ರಥಮ ಅವರಿಗೆ ಎಮ್ ಎಲ್ ಎ ಆಗಬೇಕು ಅಂತೇಳಿ ಟಿಕೆಟ್ ಕೊಡಿಸಿದವ ನಾನು. ಆದ್ರಿಂದ ಇವತ್ತು ಅತ್ಯಂತ ಯಶಸ್ವಿ ನಾಯಕರಾಗಿ ಕರ್ನಾಟಕದಲ್ಲಿ ಮೂಡಿ ಬಂದಿದ್ದಾರೆ. ಸದ್ಯದಲ್ಲೇ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ನಾವೆಲ್ಲ ಹಾರೈಸೋಣ. ಯಾಕಂದರೆ ಕರ್ಕ ಕಾರ್ಕಳ ಪುಣ್ಯಭೂಮಿ, ಗೊಮ್ಮಟೇಶ್ವರನ ಊರು. ಅವರು ಗೊಮ್ಮಟೇಶ್ವರನ ಥರ ಬೆಳೀಲಿ. ನೀವು ಮುಖ್ಯಮಂತ್ರಿ ಆಗುವುದನ್ನು ಯಾರಿಗೂ ತಪ್ಪಿಸಲಿಕ್ಕೆ ಆಗುವುದಿಲ್ಲ. ಯಾರು ಅದರಲ್ಲಿ ಆತಂಕ ಪಡಬೇಕಾದಂಥ ಅವಶ್ಯಕತೆ, ಯಾರಾದರೂ ಟೀಕೆ ಮಾಡುವ ವೈಯಕ್ತಿಕ ತೃಪ್ತಿಗೆ ಅದನ್ನು ಟೀಕೆ ಮಾಡಬೇಕೇ ಹೊರತು, ಆದರೆ ನಮ್ಮ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವುದನ್ನು ತಪ್ಪಿಸ್ಲಿಕ್ಕೆ ಆಗುವುದಿಲ್ಲ. ಹಾಗಾದರೆ ಅದು ವರ ಕೊಡೋ, ಯಾರು ಕೊಡತಕ್ಕಂಥ ವರ ಅಲ್ಲ, ಅವರು ಸಂಪಾದನೆ ಮಾಡತಕ್ಕಂಥ ಒಂದು ಒಂದು ಶಕ್ತಿ ಅದು ಮುಖ್ಯಮಂತ್ರಿ ಪದವಿ. ಆದ್ದರಿಂದ ಕಾರ್ಕಳದ ಪುಣ್ಯಭೂಮಿಯಲ್ಲಿ ಈ ಮಾತನ್ನು ಹೇಳುವಾಗ ಇದಕ್ಕೆ ನೂರಕ್ಕೆ ನೂರು ಸತ್ಯ. It is a settled matter. ಇದು ತೀರ್ಮಾನ ಆಗಿಬಿಟ್ಟಿದೆ, ಜನರ ಮನಸ್ಸಿನಲ್ಲಿ ತೀರ್ಮಾನ ಆಗಿದೆ, ನಮ್ಮ ಇತಿಹಾಸ ತೀರ್ಮಾನ ಮಾಡಿದೆ. ಅದರ ಯಾರಿಗೂ ತಪ್ಪಿಸಿ ಇವತ್ತು ಅಥವಾ ನಾಳೆ, ಅದಕ್ಕೆ it's a matter of time ಅಷ್ಟೇ. ಅದಕ್ಕೆ ಯಾರು ಕೂಡ ಅದಕ್ಕೆ ಅವರ ಸಪೋರ್ಟರ್ಸ್ ಕೂಡ ಸುಮ್ಮನೆ ನಾವೇ ಮಾಡಿಸಿದ್ದೇವೆ ಅಂತೇಳಿ ಯಾರು ಹೇಳ್ಕೊಳ್ಬೇಕಾದಂಥ ಅವಶ್ಯಕತೆ ಇಲ್ಲ. ಅಥವಾ ಇವತ್ತು ಇದಾಗಬಾರ್ದು ಅಂತೇಳಿ ತಪ್ಪಿಸ್ಕೊಳ್ಳಿಕ್ಕೆ ಅದು ಇವತ್ತು ಯಾವ ಕೋಟಿ ಕೋಟಿ ಪ್ರಯತ್ನ ಮಾಡಿದರೂ ಕೂಡ ಯಾರಿಗೂ ಕೂಡ ಅದು ಸಾಧ್ಯ ಆಗುವುದಿಲ್ಲ ಎಂಬುದನ್ನು ಕೂಡ ಸತಸಿದ್ಧ. ಇಲ್ಲಿ ಅದು ಕೂಡ ಇದು ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಇದು ದೇವರ ಭೂಮಿ. ಆದರೆ ದೇವರ ಭೂಮಿಯನ್ನು ಬಿ ಜೆ ಪಿ ರಣಭೂಮಿಯಾಗಿ ಮಾಡತಕ್ಕಂಥ ಅವರ ಪ್ರಯತ್ನಕ್ಕೆ ಯಾವಾಗಲೂ ಕೂಡ ಯಶಸ್ವಿ ಆಗುವುದಿಲ್ಲ. ದೇವ
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.